ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಸೇವಾದಳ ಸಂಸ್ಥಾಪಕರಾದ ನಾ.ಸು.ಹರ್ಡಿಕರ್ ಅವರ 50ನೇ ಪುಣ್ಯಸ್ಮರಣೆ ಮತ್ತು ಸೇವಾದಳ ರಾಜ್ಯ ಕಾರ್ಯಕರ್ತರ ಸಮಾವೇಶ. ಈ ಸಂದರ್ಭದಲ್ಲಿ ಮಾತನಾಡಿ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರ ಅವರು, ಸೇವಾದಳ ಸಂಸ್ಥಾಪಕರಾದ ಡಾಕ್ಟರ್ ಎನ್ಎಸ್ ಹರ್ಡಿಕರ್ ಪುಣ್ಯಸ್ಮರಣೆ ಎಂದು ರಾಜ್ಯ ಸೇವಾದಳ ವತಿಯಿಂದ ಜಾಥಾ ಮತ್ತು ರಾಜ್ಯ ಸೇವಾದಳ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡುವ ಶಿಸ್ತುಬದ್ಧ ಸಂಘಟನೆ ಎಂ ರಾಮಚಂದ್ರ, ಗಿರಿಜಾ ಎಸ್ ಉಗಾರ್, ಸಂಗ್ರಾಮ್ ತಾವಡೆ, ವೇಣುಗೋಪಾಲ್, ಬಲರಾಮ್ ಸಿಂಗ್ ಬಡೋರಿಯಾ, ರವಿಚಂದ್ರನ್, ವಿನೋದ್ ಪಾರಿಜಾನ್, ತುಳಸಿಗಿರಿ, ಸಿಂಧ್ಯಾ, ಜಾಕೀರ್ ಹುಸೇನ್, ರಮೇಶ್, ತೆರೆಸಾ, ಪದ್ಮಾಕರ್ ನಾಯಕ್, ರಾಣಾ ಪ್ರತಾಪ್ ಸಿಂಗ್, ಅಬ್ದುಲ್ ಸಮರ್, ಕಿರಣ್ ಕರೋಸಿ, ಜುನೇದ್, ವಿನಾಯಕ್ ಮೂರ್ತಿ, ದೀಪಕ್ ಶೇಟ್, ಸಮೀರ್ ಅವರು ಮತ್ತು ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರು, ಸೇವಾದಳದ ಸೇನಾನಿಗಳು ಪಾಲ್ಗೊಂಡಿದ್ದರು.
ನಾ.ಸು.ಹರ್ಡಿಕರ್ ಅವರ 50ನೇ ವರ್ಷ ಪುಣ್ಯಸ್ಮರಣೆ.
ಬಹಳ ಒಂದು ಪವಿತ್ರವಾದ ಸ್ಥಳದಲ್ಲಿ ನಾವು ಇವತ್ತೆಲ್ಲ ಯಂಗ್ ಬ್ರಿಗೇಡು ಮತ್ತು ಎಲ್ಲ ಸೇವಾದಳದ ಸಿಪಾಯಿಗಳು ಇವತ್ತು ನಾವು ಸೇರಿದ್ದೇವೆ. ಇವತ್ತು ಒಂದು ಪುಣ್ಯ ಸ್ಮರಣೆಯ ದಿನ. ಹರ್ಡಿಕರ್ ಅವರ ಒಂದು ಈ ಸ್ಥಳದಲ್ಲಿ, ಅದು ಕೂಡ ಇಡೀ ದೇಶದಲ್ಲಿ ಒಂದು ಸ್ವತಂತ್ರ ಪೂರ್ವದಲ್ಲಿ ಆ ಒಂದು ಸೈನ್ಯವನ್ನೇ ಕಟ್ಟಿದಂಥ ಒಂದು ಶಿಸ್ತುಬದ್ಧವಾದಂಥ ಒಂದು ತಂಡವನ್ನು ಕಟ್ಟಿದಂಥ ಕೀರ್ತಿ ಮತ್ತು ಶ್ರೇಯಸ್ಸು ಅದು ಎನ್.ಎಸ್. ಹರ್ಡಿಕರ್ ಸರ್ಗೆ ಸಲ್ಲುತ್ತೆ. ಅಂಥ ಸ್ಥಳದಲ್ಲಿ ನಾವಿರುವಂಥದ್ದು ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಭಾಗ್ಯವಂತರು ಅಂತ ಹೇಳಲಿಕ್ಕೆ ನಾನು ಭಾವಿಸ್ತೇನೆ.